ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ.
ರೈತ ಸಂಘಟನೆಗೆ ತನ್ನದೇ ಆದ ಅಗಾಧವಾದ ಶಕ್ತಿ ಇದ್ದು, ರೈತರಿಗೆ ಯಾವುದೇ ಸಮಸ್ಯೆಗಳು ಎದುರಾದಾಗ ರಾಜಕೀಯ ಮುಖಂಡರು, ಅಧಿಕಾರಿಗಳ ಶಿಫಾರಸುಗಳನ್ನು ಕೈಬಿಟ್ಟು ಜನಬಲವನ್ನು ದೊಡ್ಡ ಮಟ್ಟದಲ್ಲಿ ಕಟ್ಟಿ ಬಂಡಾಯ ಎದ್ದಾಗ ಸಮಸ್ಯೆಗಳ ಪರಿಹಾರ ಸಾಧ್ಯವಾಗುತ್ತದೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಏಕೀಕರಣ ಸಮಿತಿಯ ಪ್ರಮುಖರಾದ ಪಚ್ಚೆ ನಂಜುಂಡಸ್ವಾಮಿರವರು ಹೇಳಿದರು. ಟಿ ನರಸೀಪುರ ಪಟ್ಟಣದ ನಂಜನಗೂಡು ರಸ್ತೆಯಲ್ಲಿರುವ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಕಚೇರಿಯಲ್ಲಿ ಶುಕ್ರವಾರ ಕರೆಯಲಾಗಿದ್ದ ರೈತ ಮುಖಂಡರ ಸಭೆಯಲ್ಲಿ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಈ ಕುರಿತಂತೆ ಮಾತನಾಡಿದರು.
ಐವತ್ತು ಐವತ್ತೈದು ಆ ಸಂದರ್ಭದಲ್ಲಿ ನಮ್ಮ ತಾತ ಎಂ ಎನ್ ಮಹಂತದೇವರವರು ಎರಡು ಬಾರಿ ಶಾಸಕರು ಕೂಡ ಆಗಿದ್ದರು. ಆಗ ರಿಸರ್ವ್ ಆಗಿರಲಿಲ್ಲ. ರೈತ ಚಳವಳಿ ಇತಿಹಾಸ ನಿಮಗೆಲ್ಲ ಗೊತ್ತಿದೆ. ಎಂಬತ್ತರ ದಶಕದ ರೈತ ಚಳವಳಿ ಪ್ರೊಫೆಸರ್ ನಂಜುಂಡಸ್ವಾಮಿಯವರು ನಮ್ಮ ತಂದೆಯವರು, ಎನ್ ಡಿ ಸುಂದರೇಶ್ನವರು ಶಿವಮೊಗ್ಗದವರು, ಎಚ್ ಎಸ್ ರುದ್ರಪ್ಪನವರು ಸಂಸ್ಥಾಪಕ ಅಧ್ಯಕ್ಷರು, ಅವರು ಕೃಷಿ ಸಚಿವರಾಗಿದ್ದರು ಮತ್ತು ಸ್ಪೀಕರ್ ಆಗಿದ್ದರು. ಆನಂತರ ಉತ್ತರ ಕರ್ನಾಟಕಕ್ಕೆ ಹೋದರೆ ಬಾಬಾಗೌಡ ಪಾಟೀಲ್ ಅವರು, ಮಂಡ್ಯ ಭಾಗದಲ್ಲಿ ಕೆ ಎಸ್ ಪುಟ್ಟಣ್ಣಯ್ಯ ಅವರು. ಈ ಎಲ್ಲ ಮಹನೀಯರ ನಾಯಕತ್ವದಲ್ಲಿ ಕರ್ನಾಟಕದಲ್ಲಿ ರೈತ ಚಳವಳಿ ದೊಡ್ಡ ಮಟ್ಟದ ಕೊಡುಗೆಯನ್ನು ರೈತರಿಗೆ ಕೊಟ್ಟಿದೆ. ಅದರಲ್ಲಿ ಲೆವಿ ಪದ್ಧತಿ ರದ್ದು ಮಾಡಿದ್ದು ಎಂಬತ್ತರ ದಶಕದಲ್ಲಿ. ಸಾಲ ಮನ್ನಾ ಆಗಲಿಕ್ಕೆ ಇಡೀ ದೇಶದಲ್ಲಿ ಕರ್ನಾಟಕದ ರೈತ ಚಳವಳಿ ಪ್ರಮುಖ ಪಾತ್ರ ವಹಿಸಿತು. ಕಾರಣ, ಪ್ರೊಫೆಸರ್ ನಂಜುಂಡಸ್ವಾಮಿಯವರು ದೇಶದ ಆಹಾರ ಭದ್ರತೆಗೋಸ್ಕರ ನಾವು ಕೃಷಿ ಮಾಡ್ತಿರೋದ್ರಿಂದ, ಆಹಾರ ಬೆಳೀತಿರೋದ್ರಿಂದ ಆ ಸಾಲ ಮನ್ನಾ ಆಗಬೇಕು ಅಂತ ಇಡೀ ದೇಶಕ್ಕೆ ವಿಚಾರ ಕೊಟ್ಟಂಥವ್ರು. ಆ ನಂತರ ರೈತರ ಮನೆ ಜಪ್ತಿ ಆಗ್ತಿದ್ದಂಥ ಕಾಲದಲ್ಲಿ ಮನೆ ಸಹಕಾರಿ ಬ್ಯಾಂಕ್ಗಳ ಬೀಗ ಒಡೆದು ರೈತರ ಪಾತ್ರೆ ಪಗಡೆಗಳನ್ನು ವಾಪಸ್ ಕೊಟ್ಟು ಮರು ಜಪ್ತಿ ಕಾರ್ಯಕ್ರಮ ಆಯಿತು. ಆಮೇಲೆ ನಿಮ್ಮ ಹೊಲ ಗದ್ದೆಗಳಿಗೆ ಉಚಿತ ವಿದ್ಯುತ್ ಏನಾದ್ರು ಸಿಗ್ತಿದ್ರೆ ಅದು ರೈತ ಸಂಘ ಮಾಡಿದಂಥ ಕರ ನಿರಾಕರಣೆ ಚಳುವಳಿ. ಈಗಲೂ ಕೊಳ್ಳೇಗಾಲದಲ್ಲಿ, ಆಮೇಲೆ ಬಾದಾಮಿಯಲ್ಲಿ, ಆಮೇಲೆ ಚಿತ್ರದುರ್ಗ, ತುಮಕೂರಲ್ಲೆಲ್ಲ ಸುಮಾರು ಇಪ್ಪತ್ತು ವರ್ಷದಿಂದ ಕರೆಂಟ್ ಬಿಲ್ ಕಟ್ಟಿಲ್ಲದೆ ಇರುವಂಥ ಅನೇಕ ನೂರಾರು ಗ್ರಾಮಗಳಿವೆ. ಸೊ ಈ ರೀತಿ ಕೊಡುಗೆ ಕೊಟ್ಟಿರುವಂಥ ರೈತ ಚಳುವಳಿ ಎರಡು ಸಾವಿರದ ನಾಲ್ಕು ಪ್ರೊಫೆಸರ್ ನಂಜುಂಡಸ್ವಾಮಿಯವರ ನಿಧನ ನಂತರ ಒಡಕಿನ ದಾರಿಯಲ್ಲಿ, ಕವಲು ದಾರಿಯಲ್ಲಿ ಹೋಗ್ಲಿಕ್ಕೆ ಶುರುವಾಯಿತು.
ಇತ್ತೀಚೆಗೆ ಈಗ ಒಂದು ಏಳೆಂಟು ವರ್ಷದಿಂದ ಪುಟ್ಟಣ್ಣಯ್ಯನವರ ಸಾವಿನ ನಂತರ ಅದು ರಾಜ್ಯದಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಕವಲು ದಾರಿಯಲ್ಲಿ ಹೋಗ್ಲಿಕ್ಕೆ ಶುರು ಆಯಿತು. ನಾವು ಒಂದೇ ಒಂದು ಸಮ ಒಂದು ಆರೋಗ್ಯಕರವಾದಂಥ ದಾರಿಯಲ್ಲಿ ಇದ್ದಾಗ ರಾಜಕೀಯ ಶಕ್ತಿಯಾಗೂ ಕೂಡ ನಾವು ರೂಪುಗೊಂಡಿದ್ವಿ. ಸುಮಾರು ನಲವತ್ತು ನಲವತ್ತೈದು ಕ್ಷೇತ್ರಗಳಲ್ಲಿ ಸಾವಿರ ಎರಡು ಸಾವಿರ ಓಟಿಂದ ಸೋತಿದ್ವಿ ನಾವು, ಉಚಿತವಾದ ಚುನಾವಣೆ ಮಾಡಿ ಎಂಬತ್ತೊಂಬತ್ತನೇ ಇಸ್ವಿ ಮತ್ತು ತೊಂಬತ್ನಾಲ್ಕನೇ ಇಸ್ವಿ. ರೈತ ಚಳವಳಿ ಕುಗ್ಗಿ ಹೋಗಿರಲಿಲ್ಲ, ಚದುರಿ ಹೋಗಿತ್ತು. ಎಲ್ಲೆಲ್ಲೋ ಒಂದೊಂದು ಕಡೆ ಬೇರೆ ಬೇರೆ ದಿನಾಂಕಗಳಲ್ಲಿ ಚಳವಳಿಗಳನ್ನು ಗುಂಪುಗಳು ಮಾಡ್ತಾಯಿದ್ರು. ಸೊ ಆ ಕಾರಣ ಏಕೀಕರಣದ ಹಾದಿಯಲ್ಲಿ ಕರ್ನಾಟಕದ ರೈತ ಸಂಘ ಸಾಗಬೇಕು ಅಂತ ಕರ್ನಾಟಕ ರಾಜ್ಯ ರೈತ ಸಂಘಗಳ ಏಕೀಕರಣ ಅಂತ ಒಂದು ಸಭೆ ಕರೆದ್ವಿ. ಪ್ರೋಗ್ರಾಮ್ಗಳನ್ನು ಇಟ್ಕೊಂಡು ಚಳುವಳಿ ಮಾಡುವಂಥ ಒಂದು ಹೊಸ ಭಾಷ್ಯ ಬರೀತು. ನಾ ಕರೆದಂಥ ಸಭೆಗೆ ಇಪ್ಪತ್ತೊಂದು ಸಂಘಗಳು ಬಂದಿದ್ವು. ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯ ಅವರು ಸ್ವಯಂ ಪ್ರೇರಿತರಾಗಿ ಬಂದು ಗೌರವ ಉಪಸ್ಥಿತಿಯನ್ನು ವಹಿಸಿದರು. ಆ ನಂತರ ನಾವು ಮಾಡಿದ್ದು ಬೆಳಗಾವಿ ಚಲೋ. ಬೆಳಗಾವಿ ಚಲೋಲಿ ಇಪ್ಪತ್ತೈದು ಸಾವಿರ ಜನ ಬಂದಿದ್ದರು. ಮೈಸೂರಿಂದ ಐದು ಬೋಗಿಯಷ್ಟು ಜನ ಬಂದಿದ್ದರು. ತಾವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ರಿ ಅಂತ ಕಾಣ್ತದೆ. ಸೊ ಏಕೀಕರಣದ ಹಾದಿಯಲ್ಲಿ ನಾವು ನಡೆಯುವಾಗ ಜನರಿಗೆ ಒಂದು ಪಾಸಿಟಿವ್ ವೈಬ್ರೇಷನ್ ಒಪಿನಿಯನ್ ಬಂತು, ಒಂದು ರಾಜ್ಯದಲ್ಲಿ ಸಂಚಲನ ಬಂತು. ಆನಂತರ ಹೈದರಾಬಾದ್ ಕರ್ನಾಟಕ, ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕದಲ್ಲೂ ನಂಜನಗೂಡು, ಮಂಡ್ಯ, ಕೊಡಗು ಇಲ್ಲೆಲ್ಲ ಸಭೆಗಳು ಮಾಡಿದ್ವಿ. ಒಳ್ಳೆ ರೆಸ್ಪಾನ್ಸ್ ಬರಲಿಕ್ಕೆ ಶುರು ಆಯಿತು. ಆ ಸಂಬಂಧ ಆ ವಿಷಯಕ್ಕೆ ಸಂಬಂಧಿಸಿದಂತೆ ಟಿ ನರಸೀಪುರದಲ್ಲಿ ನಮ್ಮ ತಂದೆಯವ್ರ ಕಾಲದಿಂದ ಕೆ ಜಿ ಶಿವಪ್ರಸಾದ್ ಸರ್ ದೊಡ್ಡ ಮಟ್ಟದಲ್ಲಿ ರೈತ ಚಳವಳಿಯನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅವರು ಮತ್ತು ಕಳ್ಳಿಪುರ ಮಹದೇವಸ್ವಾಮಿ ಅವರು ಮತ್ತು ಸರ್ ಅವರ ನೇತೃತ್ವದಲ್ಲಿ, ಆಲ್ಗೂಡ್ ಮಹಾದೇವರವರ ನೇತೃತ್ವದಲ್ಲಿ ಟಿ ನರಸೀಪುರದಲ್ಲಿ ರೈತರ ಸಮಸ್ಯೆಗಳನ್ನು ಆಲಿಸಿ ಯಾವ ರೀತಿ ಚಳುವಳಿಯನ್ನು ರೂಪಿಸ್ಬೋದು, ಯಾವ ರೀತಿ ರೈತ ಚಳುವಳಿಯನ್ನು ಭದ್ರವಾಗಿ ಇನ್ನೂ ಕಟ್ಟಬಹುದು ಎನ್ನುವ ನಿಟ್ಟಿನಲ್ಲಿ ಚಿಂತನ ಮಂಥನ ಮಾಡಲಿಕ್ಕೆ ನಾವು ಬಂದಿದ್ದೇವೆ. ಪ್ರಾರಂಭಿಕವಾಗಿ ರೆವೆನ್ಯೂ ಸಮಸ್ಯೆಗಳನ್ನು ಹೆಚ್ಚಾಗಿ ಹೇಳಿದ್ರಿ. ನಮ್ಮ ನಮ್ಮೂರಲ್ಲೂ ಭಾಳ ಇವೆ ಅದು. ಜಮೀನಿಗೆ ಹೋಗೋಕ್ಕೆ ದಾರಿ ಇಲ್ಲ, ದಾರಿ ಇದ್ದರೂ ಬಿಡೋದಿಲ್ಲ, ನಾವು ನಮ್ದಿನ್ನೂ ಕಟಾವಾಗಿಲ್ಲ, ಕಟಾವಾದ್ಮೇಲೆ ನೀವು ಹೋಗಿ, ಈ ತರ್ಕ. ಆಮೇಲೆ ಸರ್ಕಾರಿ ಹಳ್ಳ ಸ್ಕೆಚ್ ಪ್ರಕಾರ ತೆರವಾಗಬೇಕು, ಸ್ಕೆಚ್ ಪ್ರಕಾರ ಇದ್ದರೂ ಕೂಡ ಸರ್ಕಾರಿ ಅಧಿಕಾರಿಗಳು ಲಂಚ ತಗೊಂಡು ಬೇರೆ ರೀತಿ ಸರ್ಕಾರಿ ಹಣ ಮಾಡಿಕೊಡ್ತಿದ್ದಾರೆ. ಈ ಪ್ರಶ್ನೆಗಳು ಇದು ಕೂಡ ಬಂತು. ಜಗಳಗಳಾಗಿವೆ ನಮ್ಮೂರಿನಲ್ಲೂ, ಮಾರಾಮಾರಿಗಳಾಗಿವೆ. ಈ ವಿಷಯಗಳು ನನಗೂ ಗೊತ್ತು. ಆಮೇಲೆ ಬನ್ನೂರು ಹೆಗ್ಗೆರೆ ಕೆರೆ ನಾನ್ನೂರೈವತ್ತು ಎಕರೆ ತೆರವಾಗಬೇಕು ಅನ್ನೋದು ಒಂದು ಮೇಜರ್ ಮೇಜರ್ ಪ್ರಾಬ್ಲಮ್ ಹೇಳಿದ್ರಿ. ಜೊತೆಗೆ ತಾಲೂಕಿನಲ್ಲಿರುವ ಎಲ್ಲ ಕೆರೆಗಳ ಒತ್ತುವರಿ ತೆರವಾಗಬೇಕು, ಆಮೇಲೆ ಕೆರೆಗಳ ಹೂಳೆತ್ತುವಂಥ ಕೆಲಸ ಆಗಬೇಕು ಅನ್ನೋದು ಹೇಳಿದ್ರಿ. ಆಮೇಲೆ ಕೊಯ್ಲು ಮಿಷನ್ದು ಒಂದು ಭಾಳ ಸೀರಿಯಸ್ ಇಶ್ಯೂ. ಎರಡು ಎರಡು ಸಾವಿರದ ಐನೂರು ಡಿ ಸಿ ಹೇಳಿದರೂ ಕೂಡ ನಾನ್ನೂರು ರೂಪಾಯಿ ಐನೂರು ರೂಪಾಯಿ ಹೆಚ್ಚುವರಿ ಅವರು ಕಲೆಕ್ಟ್ ಮಾಡ್ತಿದ್ದಾರೆ. ಆಮೇಲೆ ಒಂದು ಗಂಟೆಲಿ ಆಗೋ ಕೆಲಸನ ಎರಡು ಗಂಟೆ ಮಾಡ್ತಾ ಇದ್ದಾರೆ ಅಂತ. ಆಮೇಲೆ ಇನ್ನೊಂದು ತಾವು ಹೇಳಿದಂಥದ್ದು A B beverages S P R limited Maleyur, ಇವರು ಇಂಡಸ್ಟ್ರಿಯಲ್ ವೇಸ್ಟೇಜ್ನ ನಾಲೆಗೆ ಬಿಡ್ತಾ ಇದ್ದಾರೆ ಅನ್ನೋದು. ಆಮೇಲೆ ಅವರೇನೋ ಒಂದು ಇಂಡಸ್ಟ್ರಿಗೋಸ್ಕರ ಒಂದು ಕೆರೆ ಮಾಡ್ಕೊಂಡು ಆ ನೀರನ್ನು ಮಾತ್ರ ಬಳಸಿ ಅಂದರೆ ಬೋರ್ವೆಲ್ ನೀರನ್ನು ಕೂಡ ಯೂಸ್ ಮಾಡಿ ಅಂತರ್ಜಲ ಹಾಳು ಮಾಡ್ತಿದ್ದಾರೆ ಅನ್ನೋದು. ಈ ಎಲ್ಲ ಸಮಸ್ಯೆಗಳಿಗೆ ನೀವು ಇರೋದು ಒಂದೇ ಸೊಲ್ಯೂಷನ್. ನಾವು ಹೋರಾಟದ ಸಂಘಟನೆಯಲ್ಲಿ ಬಂದಾಗ ಶಿಫಾರಸ್ಸಿನ ಕೈ ಬಿಡಬೇಕಾಗ್ತದೆ. ಮಂತ್ರಿಗಳಿಗೆ ಹೇಳೋದು, ಡಿ ಸಿಗೆ ಹೇಳೋದು, ಯಾರಿಗೇ ಆಗಲಿ ಅಧಿಕಾರಿಗಳಿಗೆ ಹೇಳೋದು, ಶಿಫಾರಸನ್ನು ಕೈ ಬಿಟ್ಟು ಜನಬಲವನ್ನು ದೊಡ್ಡ ಮಟ್ಟದಲ್ಲಿ ಕಟ್ಟಿ ಬಂಡಾಯ ಎದ್ದಾಗ ನಿಮ್ಮ ಸಮಸ್ಯೆಗಳಿಗೆ ನೂರಕ್ಕೆ ನೂರು ಭಾಗ ಪರಿಹಾರ ಸಿಗ್ತದೆ. ಆ ನಿಟ್ಟಿನಲ್ಲಿ ನಾವು ಬರ್ತೀವಿ, ವಿದ್ಯಾಸಾಗರ್ ಅವರು ಬರ್ತಾರೆ, ಕಳ್ಳಿಪುರ ಅವರು, ಕೆ ಜಿ ಶಿವಪ್ರಸಾದ್ ಸರು, ತಾವು ಮಹಾದೇವ್ ಸರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಒಮ್ಮತದಿಂದ ಎಲ್ಲೆಲ್ಲಿ ನಿಮ್ಮ ಸಮಸ್ಯೆಗಳನ್ನು ಹೇಳಿದ್ರಿ ಆ ಸುತ್ತಮುತ್ತಲು ದೊಡ್ಡ ಮಟ್ಟದಲ್ಲಿ ಗ್ರಾಮ ಘಟಕಗಳನ್ನು ಉದ್ಘಾಟನೆ ಮಾಡಿ ಪ್ರಾರಂಭಿಕವಾಗಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹತ್ತು ಸಾವಿರ ಹೊಸ ಮೆಂಬರ್ಶಿಪ್ಗಳನ್ನು ಮಾಡೋಣ. ನಾವು ಡಿ ಸಿ ಆಫೀಸ್ ಮುಂದೆ, ತಾಲೂಕು ಆಫೀಸ್ ಮುಂದೆ, ಆ ಫ್ಯಾಕ್ಟ್ರಿ ಮುಂದೆ ಧರಣಿ, ನಿರಂತರ ಧರಣಿಯನ್ನು ಶಾಮಿಯಾನ ಹಾಕಿ ಅಲ್ಲೇ ಅಡುಗೆ ಮಾಡಿಕೊಂಡು ಕೂತ್ಕೊಂಡು ನಮ್ಮ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವಂತಹ ದಾರಿಯಲ್ಲಿ ಸಾಗಿದರೆ ಈ ಭಾಗದಲ್ಲಿ ರೈತ ಕಲ್ಯಾಣ ಆಗ್ತದೆ ಅನ್ನೋ ನಂಬಿಕೆ ನನ್ನಲ್ಲಿದೆ.
ಆ ಕಾರಣ ವಿದ್ಯಾಸಾಗರ್ ಅವರು ನಂಜನಗೂಡು ತಾಲೂಕಲ್ಲಿ ಇದೇ ಮಾಡ್ತಿರೋದು, ಬಹಳ ದೊಡ್ಡ ಮಟ್ಟದಲ್ಲಿ ಮಾಡ್ತಿದ್ದಾರೆ. ಈ ಭಾಗದಲ್ಲೂ ಕೂಡ ದೊಡ್ಡ ಮಟ್ಟದಲ್ಲೇ ನಡೀತಾ ಇದೆ. ಇನ್ನೂ ದೊಡ್ಡ ಮಟ್ಟಕ್ಕೆ ತೆಗೆದುಕೊಂಡುವ ಕೊಂಡು ಹೋಗುವ ಆಸೆ ನನ್ನಲ್ಲಿ ಯಾಕಿದೆ ಅಂದರೆ, ಟಿ ನರಸೀಪುರ ನನ್ನ ತಾಲೂಕು, ಮಾಟ್ರಹಳ್ಳಿ ನನ್ನ ಊರು, ನನ್ನ ಮೂಲದಲ್ಲಿ ರೈತ ಚಳುವಳಿ ದೊಡ್ಡ ಮಟ್ಟಕ್ಕೆ ಹೋಗಬೇಕು ಅನ್ನೋ, ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು, ದೊಡ್ಡ ಮಟ್ಟದಲ್ಲಿ ಸಂಘಟಿತ ಆಗಬೇಕು ಅನ್ನೋ ಆಸೆ ಇರೋದ್ರಿಂದ ಈ ಒಂದು ಮನವಿಯನ್ನು ಹೇಳ್ತೀನಿ. ಟ್ವೆಂಟಿ ಫೋರ್ ಬಾರ್ ಸೆವೆನ್ ಪ್ರತಿನಿತ್ಯ ಏನು ಮಾಡಿ ಅಂತ ಹೇಳಲ್ಲ, ವಾರದಲ್ಲಿ ಮೂರು ದಿನ ರೈತ ಸಂಘಟನೆಗೆ ಮೀಸಲಿಡೋಣ. ಗ್ರಾಮ ಘಟಕಗಳನ್ನು ದೊಡ್ಡ ಮಟ್ಟದಲ್ಲಿ ಕಟ್ಟಕ್ಕೆ ಶುರು ಮಾಡೋಣ, ಹೊಸ ಹತ್ತು ಸಾವಿರ ಮೆಂಬರ್ಸ್ ಮಾಡೋಣ, ಒಂದು ಹೊಸ ಕ್ರಾಂತಿ ಹತ್ರ ನಾವು ಸಾಗೋಣ. ಸೊ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಪಟ್ಟಿಗಳನ್ನು ಮಾಡಿ ಒಂದು ಮನವಿ ಪತ್ರ ತಾವು ರೆಡಿ ಮಾಡಿ ಇಪ್ಪತ್ತ್ಮೂರನೇ ತಾರೀಕು, ಇದೇ ತಿಂಗಳು ಇಪ್ಪತ್ತ್ಮೂರನೇ ತಾರೀಕು ನಂಜನಗೂಡಿನ ವರುಣ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ತಾಂಡವಪುರ ಗ್ರಾಮದಲ್ಲಿ ಮಾರಮ್ಮನ ಗುಡಿಯ ಎದುರು ಚಿಕ್ಕಮಾದೂರು ಇರ್ಬೋದು, ರವಿಶಂಕರ್ ಅವರು ಇರ್ಬೋದು, ಒಬ್ಬರು ಸಂಸದರು ಸುನಿಲ್ ಬೋಸ್ ಅವರು ಇರ್ಬೋದು, ಆಮೇಲೆ ದರ್ಶನ್ ಧ್ರುವನಾರಾಯಣ್ ಅವರು ಇರ್ಬೋದು, ದರ್ಶನ್ ಪುಟ್ಟಣ್ಣಯ್ಯ ಅವರು ಕೂಡ ಬರ್ತಿದ್ದಾರೆ. ಅವ್ರು ಮಂಡ್ಯ ಮೇಲ್ಕೋಟೆಯವರಾದರೂ ಕೂಡ ಬರ್ತಿದ್ದಾರೆ ರೈತ ಸಂಘದ ಕಾರ್ಯಕ್ರಮ ಆದ್ರಿಂದ. ಸೊ ಇವರುಗಳಿಗೆ ನಮ್ಮ ಸಮಸ್ಯೆಗಳನ್ನು
ಮುಖಾಮುಖಿ ಚರ್ಚೆ.
ಮುಖಾಮುಖಿ ಚರ್ಚೆಯಲ್ಲಿ ಸ್ನೇಹಪೂರ್ವಕವಾಗಿ ಅವ್ರಿಗೆ ಹೇಳಿ, ಈ ಶಾಸಕರುಗಳ ವಿಶೇಷತೆ ಏನಪ್ಪಾ ಅಂದರೆ, ಇವರು ರೈತರ ಸಮಸ್ಯೆಗಳಿಗೆ ಸ್ಪಂದಿಸುವಂತಹ ಮನಸ್ಥಿತಿ ಇರುವಂಥವರಾದ್ರಿಂದ ನಾವು ಅವರಿಗೆ ಗಮನಕ್ಕೆ ತರುವಂಥ ಒಂದು ವಿಶೇಷ ಕಾರ್ಯಕ್ರಮ. ಸ್ಪಂದಿಸದೇ ಇದ್ರೆ ಅವ್ರ ವಿರುದ್ಧ ಸೆಟೆದು ನಿಲ್ಲೋದು ನಮ್ಮ ಕರ್ತವ್ಯ. ಸ್ಪಂದಿಸೋದ್ರಿಂದ ಇವರ ಗಮನಕ್ಕೆ ತರುವಂಥದ್ದು ಒಂದು ಕೆಲಸ, ಅಪರೂಪದ ಕೆಲಸ. ತಾವೆಲ್ಲರೂ ಇವೆಲ್ಲ ಪಟ್ಟಿ ಮಾಡ್ಕೊಂಡು ಬನ್ನಿ, ಅಲ್ಲಿ ಅವರ ಗಮನಕ್ಕೆ ತರುವಂಥ ಕೆಲಸ ಮಾಡೋಣ. ಅಷ್ಟಕ್ಕೆ ನಾವು ಸುಮ್ಮನಾಗೋದು ಬೇಡ, ನಾವು ಸಂಘಟಿತರಾಗೋಣ ದೊಡ್ಡ ಮಟ್ಟದಲ್ಲಿ. ನಾವು ಇಲ್ಲಿ ಜನಬಲ ತೋರಿಸಿ ಮುತ್ತಿಗೆ ಹಾಕಿದಾಗ, ನಿರಂತರ ಧರಣಿ ಮಾಡಿದಾಗ ಸಮಸ್ಯೆಗೆ ಪರಿಹಾರ ಸಿಗ್ತದೆ. ಇಷ್ಟು ನನ್ನ ವಿಚಾರಗಳು. ತಾವೆಲ್ಲರೂ ತಾವೆಲ್ಲರೂ ನೋಡಿದಾಗ ಸಂತೋಷ ಆಗ್ತದೆ, ಕಾರಣ ನನ್ನ ತಾಲೂಕಿನ ನಾಗರಿಕರು ತಾವೆಲ್ಲರೂ. ಆ ಕಾರಣ ತಮಗೆಲ್ರಿಗೂ ಶುಭವಾಗಲಿ, ರೈತ ಚಳುವಳಿಗೆ ಜಯವಾಗಲಿ. ನಮಸ್ಕಾರಗಳು.